ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮಧ್ಯಾಹ್ನಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ ಫ್ರೆಂಡ್ಸ್. ಇವತ್ತು ನೋಡ್ರಿ ನಮ್ಮ ಸಮೂ ಮನ್ಯಾಗ ಹನರಿ, ಅದ್ರ ಸಲೇಕ ನಮ್ಮ ಸಮೂನ್ ಸಲೇಕ ಮತ್ತು ಮನೆಯವ್ರ ಸಲೇಕ ಒಂದು ಸ್ಪೆಷಲ್ ಸ್ವೀಟ್ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಅದು ಭೀ ಬರೀ ಒಂದು ತೆಂಗಿನಕಾಯಿಲಿಂತ್ರಿ, ಅದ್ರ ಸಿಪ್ಪಿ ಸಮೇತ ಒಗಟಂಗಿಲ್ರಿ, ಅದು ಕೂಡ ವೇಸ್ಟ್ ಮಾಡಂಗ ಇಲ್ರಿ. ಅದ್ರದ ಮೇಲಿಂದ ಏನಂದ್ರೆ ತೆಂಗಿನಕಾಯ್ದ ಮೇಲಿನ ಸಿಪ್ಪಿ ಇರ್ತಲ್ರಿ, ತೆಂಗಿನಕಾಯಿ ಸಿಪ್ಪಿ ಅಂತಂದ್ರೆ ಅದಲ್ರಿ ಗುಂಜ್ ಇರ್ತಲ್ರಿ, ತೆಂಗಿನಕಾಯಿ ಗುಂಜ, ಅದು ಸಮೇತ ಉಪಯೋಗಕ್ಕೆ ಬರೋವಂಥದ್ದು ರೀ. ಅದು ಸಮೇತ ಏನು ಉಪಯೋಗ ಮಾಡ್ತೀವಿ ಅದನ್ನು ಕೂಡ ಹೇಳ್ತೀನಿ ರೀ ನಾನು. ಒಂದು ತೆಂಗಿನಕಾಯಿ ಒಳಗಿಂದ ತೆಂಗಿನಕಾಯ್ದ ಒಂದು ಒಂದು ಭಾಗ ಸಮೇತನೂ ವೇಸ್ಟ್ ಮಾಡಂಗಿಲ್ಲ ರೀ, ಒಗಟಂಗಿಲ್ಲ ರೀ. ಎಲ್ಲದನ್ನು ಏನು ಮಾಡೋದಂತನೂ ಹೇಳ್ಕೊಡ್ತೀನಿ ರೀ. ಇವತ್ತು ಮನೆಯವ್ರ ಸಲೇಕ ಅಂಥೇಳಿ ನಾನು ಸ್ಪೆಷಲ್ಲಾಗಿ ಸ್ವೀಟ್ ರೆಸಿಪಿ ಮಾಡ್ಲಿಕತ್ತೀನಿ ರೀ. ಆದ್ರೆ ನಾನು ಮಾತ್ರ ತಿನ್ನಂಗಿಲ್ಲ ರೀ, ಯಾಕಂತಂದ್ರೆ ಅದು ಯಾಕೆ ತಿನ್ನಂಗಿಲ್ಲ ಅಂತಲೂ ನಾನು ಹೇಳ್ತೀನಿ ರೀ. ಈಗ ಸದ್ಯಕ್ಕೆ ನಮ್ಮ ಸಮೂಗೂನು ಮನ್ಯಾಗ ಹನಾರಿ ಇವತ್ತು ಇವತ್ತೇನೋ ಹಬ್ಬ ಅಂತ್ರಿ, ಈದ್ ಮಿಲಾದ್ ಹಬ್ಬ ಅಂತ್ರಿ. ಅದ್ರ ಸಲೇಕ ಸಾಲಿ ಸೂಟಿ ಅದ ರೀ ಅವಂದ, ಅದಕ್ಕೆ ಮನೆಗೆ ಹನಾರಿ ಸಮೂಹ. ಮತ್ತು ಹೆಂಗಿದ್ರು ಭೀ ಎಲ್ಲರೂ ಮನ್ಯಾಗಾರ ಮಾಡಿಕೊಟ್ರಾಯ್ತು, ತಿಂತಾರ ಬಿಸಿ ಬಿಸಿದ ಅಂತ ಹೇಳಿ ಅನ್ಕೊಂಡ. ಹೆಂಗೆ ಭೀ ಮನ್ಯಾಗ ಒಂದು ತೆಂಗಿನಕಾಯಿ ಅದ ರೀ, ಆ ಒಂದು ತೆಂಗಿನಕಾಯಿಲಿಂತ ಒಂದೇ ಒಂದು ಭಾಗನೂ ಯಾವುದು ಕೂಡ ವೇಸ್ಟ್ ಮಾಡ್ಲಾರ್ದ ಹೆಂಗೆ ಮಾಡೋದು ಅಂತೇಳಿ ನೋಡಮ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, Raithana magalu cooking ಅಂತೇಳಿ ಇನ್ನೊಂದು ಹೊಸ ಚಾನಲ್ನ ಓಪನ್ ಮಾಡಿದೇವ್ರಿ. ಅದ್ರೊಳಗೂ ರೆಸಿಪಿ ಹಾಕಿನ್ರಿ, ಅದ್ರೊಳಗೆ ಸೂಪರ್ ರೆಸಿಪಿ ಹಾಕಿನ್ರಿ. ಈಗ ಒಂದು ಗಂಟೆಗೆ ವಿಡಿಯೋ ಅಪ್ಲೋಡ್ ಆಗ್ಯದ್ರಿ. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಡ್ತೀನಿ ರೀ, ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ ರೀ. ನೋಡಿ ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಎರಡು ಬರ್ತಡೇ ವಿಷಯವರಿ ವಿಶ್ ಮಾಡಿಬಿಡಮ್ರಿ. ಮತ್ತು ಒಬ್ಬರು ಅಣ್ಣ ಕಮೆಂಟ್ ಮಾಡ್ಯಾರ ರೀ, ಅವ್ರದ್ದು ಹುಟ್ಟುಹಬ್ಬ ಅಂತ್ರಿ. ಪ್ರಮೋದ್ ಅಣ್ಣ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಬಾಳಿ ಅಣ್ಣ. ಮತ್ತು ಇನ್ನೂ ಒಬ್ರಾಗ ಕಮೆಂಟ್ ಮಾಡ್ಯಾರ, ಅವ್ರ ಮಗಳು ಬರ್ತಡೇ ಅಂತ್ರಿ. ಅವ್ರ ಮಗಳ ಹೆಸರು ಬಂದ್ಬಿಟ್ಟು ಲಕ್ಷ್ಮಿ ಅಂತ. ಲಕ್ಷ್ಮೀ ಪುಟ್ಟ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಬಾಳು ಪುಟ್ಟ.
ನಮ್ಮ ಸಮೂ ಇವಾಗ ಎಲ್ಲರಿಗೂ ಹೈ ಮಾಡ್ತಾನಂತ್ರಿ. ಹೈ ಮಾಡ್ಸಮು. ಇವತ್ತು ನಮ್ಮ ಸಮೂ ಮನ್ಯಾಗ ರೀ ಇವತ್ತ ಸಾಲಿ ಸೂಟಿ ಅದಂತ್ರಿ ಒಂದ, ಮನ್ಯಾಗ ಅನ್ನಾರ ಇವತ್ತ ಫುಲ್ ಆಟ ಆಡ್ಕೋತನಾರ ಇವತ್ತು, ಇಲ್ಲಪ್ಪ? ಹ್ಞೂ ಈಗ ನಮ್ಮ ಸಮೂಗ ಅಂತೇಳಿ ತಿಲ್ಲಾಕೊಂದ ಸ್ವೀಟ್ ರೆಸಿಪಿ ಮಾಡಮ್ರಿ.
ಈಗ ನೋಡ್ರಿ ಒಂದು ತೆಂಗಿನಕಾಯಿ ತೊಗೊಂಡಿನ್ರಿ. ಇದು ನೋಡ್ರಿ ಕೊಬ್ಬರಿ ಅರ್ಸೋ ಮಣಿ ತೊಗೊಂಡೇನ್ರಿ. ಇದು ತೆಂಗಿನಕಾಯಿಲಿಂತ ಹಲ್ವಾ ಮಾಡೋದು ಹೆಂಗಂತ ನೋಡ್ರಿ. ನೋಡ್ರಿ ಇದು ಯಾವುದು ಕೂಡ ವೇಸ್ಟ್ ಅಂತೂ ಆಗಂಗಿಲ್ರಿ. ನೋಡ್ರಿ ಈ ರೀತಿ ನಾವ ಮಾಡ್ಕೊಂಡು ಇಟ್ಕೊಂಡ್ರೆ ಇದ್ರಲಿಂತ ಏನು ಮಾಡೋದು ಅಂತ ನಾನು ಹೇಳ್ತೀನಿ ರೀ. ಪಾಪು ಅದು ತೆಗಿ ಆ ಕಡೆ. ಇದು ಈ ರೀತಿ ಹೆರ್ಚಿಟ್ಕೊಂಡ್ರೆ ಇದ್ರಲಿಂತ ಏನು ಮಾಡೋದಂತಾನು ನಾನು ಹೇಳ್ತೀನಿ ರೀ ಇವಾಗ. ತೆಂಗ್ ಅಂತಂದ್ರ ತೆಂಗಿನೊಳಗಿಂದ ಯಾವುದೇ ಒಂದು ಭಾಗ ಕೂಡ ವೇಸ್ಟ್ ಆಗಂಗಿಲ್ರಿ.
ನೋಡ್ರಿ ಈ ರೀತಿ ಹೆರ್ಚ್ಬಿಟ್ಟ ನೋಡ್ರಿ ಇದ್ರಲಿಂತ ಮಸ್ತ್ನಾಗಿರುವಂಥ ಒಂದು ಈಗ ಇದು ಪುಡಿ ಏನು ಮಾಡ್ಕೊಂಡೇವಲ್ರಿ, ಇದು ಪುಡಿ ಇದು ಪೂರ್ತಿ ಹೆರ್ಚಿಟ್ಕೊಂಡೇವ ಅಂತಂದ್ರೆ ಇದು ಹೂವಿನ ಗಿಡಗಳು ಇರ್ತಾವಲ್ರಿ ಮನೆಯೊಳಗೆ ಗಾರ್ಡನ್ಯಾಗ ಅಥವಾ ಮನೆ ಸುತ್ತಮುತ್ತ ಹೂವಿನ ಗಿಡ ಹಚ್ತಿರ್ತೀವಲ್ರಿ, ಅದಕ್ಕೆ ಇದು ಹಾಕ ಹಾಕಿದ್ರೆ ಭಾಳ ಚಲೋ ರೀ. ಮತ್ತು ಏನಾದರೂ ಅಗಿ ಹಾಕ್ಬೇಕಿತ್ತಪ್ಪ ಅಂದ್ರೆ ಈ ರೀತಿ ತೆಂಗಿಂದ ನಾವು ಏನಾದರೂ ಟ್ಯಾಂಗ್ ಯೂಸ್ ಚಟ್ನಿಗೆ ಅದಕ್ಕೆ ಎಲ್ಲದಕ್ಕೆ ಟ್ಯಾಂಗ್ ಯೂಸ್ ಮಾಡ್ತೀವಿ. ಆ ಟೈಮ್ ಆ ಟೈಮ್ನಾಗ ಇದು ಮ್ಯಾಗಿಂದ ಒಕ್ಕಟ್ ಬಿಡ್ತೇವೆ ರೀ. ಅದ್ರ ಒಕ್ಕಟ್ಟೋ ಬದ್ಲಿ ನಾವು ಈ ರೀತಿ ಗ್ರೇಟ್ ಮಾಡಿ ಇಟ್ಕೊಂಡು ಕೇಸಿಂದ್ರ ನಾವು ಬೇಕಂದ್ರೆ ಅಗಿ ಹಾಕೋತೇವಲ್ರಿ. ಅಗಿ ಹಾಕ್ಬೇಕಾದ್ರೆ ಒಂದು ಕಪ್ ಒಳಗೆ ಇದು ಒಂದು ಸ್ವಲ್ಪ ಪುಡಿ ಮತ್ತು ಮಣ್ಣು ಮಿಕ್ಸ್ ಮಾಡಿ ಹಾಕಿ ಅಗಿ ಹಾಕಿದ್ರ ಭಾಳ ಚಂದ ಬರ್ತಾವ್ರಿ. ಅಷ್ಟೊಂದು ಉಪಯೋಗಕಾರಿ ಇದು. ಇದ್ರದ್ದು ತೆಂಗಿನಕಾಯ್ದ ಒಂದೇ ಒಂದು ಭಾಗ ಸಮೇತನೂ ವೇಸ್ಟ್ ಆಗಂಗಿಲ್ರಿ. ಇದು ಅಷ್ಟು ಒಳ್ಳೇದ್ರಿ ತೆಂಗಿನಕಾಯಿ, ಎಲ್ಲದಕ್ಕೂ ಯೂಸ್ ಆಗೋದ ತೆಂಗಿನಕಾಯಿ ರೀ. ನೋಡ್ರಿ ಇದು ಸಿಪ್ಪಿನೂ ಒಕ್ಕಟ್ಟೋ ಹಂಗಿಲ್ರಿ. ನಾವು ಹೂವಿನ ಗಿಡಗಳು ಹಾಕಿದ್ರ ಹೂವಿನ ಗಿಡಗಳ ಭಾಳ ಚಂದ ಬರ್ತಾವ್ರಿ. ಗಾರ್ಡನ್ ಇರಲಿ ಅಥವಾ ನೀವು ಮನೆ ಸುತ್ತಮುತ್ತ ಇರಲಿ, ಅದಕ್ಕೆ ಈ ರೀತಿ ಹಾಕೋಬೋದ್ರಿ ಇದನ್ನ. ನೋಡ್ರಿ ಈಗ ಸದಾ ಅದನ್ನ ಯಾವುದು ವೇಸ್ಟ್ ಮಾಡಂಗಿಲ್ಲ ಅಂತ ಹೇಳಿದ್ನಲ್ರಿ. ಈಗ ನೋಡ್ರಿ ಇದನ್ನ ನಾನು ಕಾಯಿ ಹೊಡಿತೀನಿ ರೀ. ಇದ್ರದ ನೀರು ರೀ ನಮ್ಮ ಸಮೂಗತ್ತವ್ರಿ. ಇಲ್ಲೇ ಒಂದ ಗ್ಲಾಸ್ ಬಿ ತೊಗೊಂಡಿನ್ರಿ. ಸಮೂ ನೀರು ಕುಡಿ ಬಾ. ನೋಡ್ರಿ ಇದು ಕಾಯಿ ಹೊಡಿತೀನಿ ರೀ. ಹೊಡೆದ್ರ ನೀರು ಬಂದವು ರೀ. ಮಳೆ ಹೊಂಟಿತು. ಈಗ ಸಮು ನೀರು ತು. ಹ್ಞೂ ಬಟ್ಟೆ ಹೊರಗೆ ಒಣಾಕಿನಿ, ತಕೊಂಬರ್ಲಿ. ಈಗ ನೋಡ್ರಿ ಇದು ತೆಂಗಿನಕಾಯಿ ಹೊಡೆದಿದ್ದ ತೆಂಗಿನಕಾಯಿ ಅದಲ್ರಿ. ಇದ್ರೊಳಗಿಂದ ಇವ ಇದು ಕಡೆಗೆ ತಕೊಂಬಿಡಮ್ರಿ ತೆಂಗೆಲ್ಲ. ಇದು ಈ ರೀತಿ ಒಂದು ಕಡ್ಚಿಗೆ ತಗೊಂಡ
ಅವನಾಗ ಅವನಾಗ ಕಾಫಿ ಬಾಲ್ಕುಡು
ಹ್ಞೂ ನೋಡ್ರಿ ಈ ರೀತಿ ತೆಕ್ಕೊಂಡ್ ಬಿಡಮ್ರಿ.
ನಾನು
ಈ ರೀತಿ ತೆಕ್ಕೊಂಡ ಮತ್ತೇನು ಮಾಡೋದಂತ ನೋಡಮ್ರಿ. ಈಗ ನೋಡ್ರಿ ಇವ ತೆಂಗಿನಕಾಯಿ ಈ ರೀತಿ ಒಡೆದ್ಬಿಟ್ಟು ತೊಗೊಂಡೇನ್ರಿ. ಇದು ಒಂದು ತೆಂಗಿನಕಾಯಿ ರೀ. ಇದ್ರದ ಮ್ಯಾಲಿಂದ ಇದು ಇದನ್ನ ಕಪ್ ಸಿಪ್ಪಿ ಅದಲ್ರಿ, ಇದನ್ನ ತಕೊಂಡ್ಬಿಡ್ತೀನಿ ರೀ. ತಕೊಂಡ ಸಣ್ಣ ಹೊತ್ನಾಗಿ ಕಟ್ ಮಾಡಿ ತಗೋತೀನಿ ರೀ ಇವು.
ಕಿತ್ತಿನ.
ಈಗ ನೋಡ್ರಿ ನಾನು ಈ ರೀತಿ ಕಟ್ ಮಾಡಿ ತೊಗೊಂಡೇನ್ರಿ. ಮ್ಯಾಲಿನ ಸಿಪ್ಪಿ ಎಲ್ಲ ತೆಗೆದ. ಈಗ ನಾವ ಕಟ್ ಮಾಡಿದ ಈ ರೀತಿ ಸಿಪ್ಪಿ ಇರ್ತದಲ್ರಿ, ಇದನ್ನ ನಾವು ಚಟ್ನಿಗೂ ಉಪಯೋಗಿಸ್ಕೋಬೋದ್ರಿ. ಯಾಕಂದ್ರೆ ಏನಾರ ದೋಸೆ ಇಡ್ಲಿ ಮಾಡಿದ್ರೆ ಅದು ಚಟ್ನಿಗೂ ಆಗ್ತದ್ರಿ. ಇದು ವೇಸ್ಟ್ ಅಂತೂ ಯಾವುದೂ ಮಾಡಂಗಿಲ್ರಿ ತೆಂಗಿನಕಾಯಿ. ಈಗ ನೋಡ್ರಿ ಇವ ಒಂದು ಮಿಕ್ಸಿ ಜಾರ್ ಹಾಕೋಬೇಕ್ರಿ. ಅದ್ರ ಈ ಕಪ್ಲಿಂತ ಅಳತಿ ಮಾಡಿ ತಗೋತೀನಿ ರೀ. ಎಷ್ಟಾಗ್ತಾವ ಅಂತ ನೋಡ್ತೀನಿ ರೀ. ಒಂದು ಕಪ್ ಅಳತಿ ತಗೋಬೇಕ್ರಿ. ಇಲ್ಲಿ ತೆಂಗಿನಕಾಯಿ ಅಳತಿ ಮಾಡಿ ತಗೊಂಡ್ರ ಸಕ್ರಿ ಆಗ್ಲಿ ಮತ್ತು ಏನೇ ಹಾಕಿ ಮಾಡಿದ್ರು ಅದಕ್ಕೆ ಅಳತಿ ಆಗ್ತದ್ರಿ. ಈಗ ನೋಡ್ರಿ ಇದ್ರಲಿಂತ ಒಂದ್ ಕಪ್ ಆಗ್ಯಾವ್ರಿ. ಈ ಮಿಕ್ಸಿ ಜಾರ್ ಹಾಕೊಂಡೇನ್ರಿ. ಈಗ ಮೊದ್ಲ ನೀರ್ ಹಾಕ್ಲಾರ್ದ ಇದನ್ನ ಗ್ರೈಂಡ್ ಮಾಡಮ್ರಿ ನುಣ್ಣಗತ್ನಾಗಿ. ಈಗ ಇದು ಗ್ರೈಂಡ್ ಮಾಡಿ ತಗೋತೀನಿ ರೀ. ಈಗ ನೋಡ್ರಿ ತೆಂಗಿನಕಾಯಿ ಅಂತೂ ಒಡೆದ ಮತ್ತು ಸಿಪ್ಪಿ ಎಲ್ಲ ತೆಗೆದು ತೊಗೊಂಡ್ನಲ್ರಿ. ಈಗ ಗ್ರೈಂಡ್ ಮಾಡ್ಕೊಂಬರ್ತೀನಿ ರೀ. ಯಾಕಂದ್ರೆ ಲೈಟ್ ಹೋಗೋ ಟೈಮ್ ಆಗ್ಯದ್ರಿ. ಈಗ ಲೈಟ್ನು ಹೋಗ್ತಾವ್ರಿ ನಾಲ್ಕು ಗಂಟೆಗೆ. ಅದಕ್ಕೆ ಈಗ ಅದನ್ನು ಗ್ರೈಂಡ್ ಮಾಡ್ಕೊಂಬರ್ತೀನಿ ರೀ.
ಈಗ ನೋಡ್ರಿ, ಇದು ಕಾಯಿನ ನಾನಿಲ್ಲಿ ಗ್ರೈಂಡ್ ಮಾಡಿ ತೊಗೊಂಡೀನಿ ರೀ. ಇದು ಒಂದು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡೀನಿ ರೀ. ಅಂದ್ರೆ ಇವಾಗ ಚಟ್ನಿಗೆಲ್ಲ ಮಾಡ್ತೇವಲ್ಲ ರೀ, ಆ ರೀತಿ ಗ್ರೈಂಡ್ ಆಗ್ಯದ ರೀ. ಈಗ ಇದಕ್ಕೆ ನಾನು ಒಂದು ಕಪ್ಪ ನೀರು ಹಾಕಿದ್ದೀನಿ ರೀ. ಈಗ ನುಣ್ಣಗತ್ನಾಗಿ ರುಬ್ಕೋಬೇಕು ರೀ, ಇದು ಫುಲ್ ನುಣ್ಣಗಾಗ್ಬೇಕು ರೀ. ಈಗ ನೋಡ್ರಿ, ಇದು ಫುಲ್ ನುಣ್ಣಗತ್ನಾಗಿ ಗ್ರೈಂಡ್ ಮಾಡಿದ್ದೀನಿ ರೀ, ಫುಲ್ ಕ್ರೀಮ್ ಥರ ಬಂದದ ನೋಡ್ರಿ ಇವಾಗ ಇದು.
ಈಗ ನೋಡ್ರಿ, ನಾನೊಂದು ಚನ್ನಿ ತೊಗೊಂಡೀನಿ ರೀ. ಚಾ ಸೋಸೋದು ಮನ್ಯಾಗ ಇರ್ತಲ್ರಿ, ಚಾ ಸೋಸೋದು ಚನ್ನಿ, ಅದನ್ನ ತೊಗೊಂಡೇನಿ ರೀ. ಬೇಕಂದ್ರೆ ನೀವು ಅರ್ಬಿಲಿಂತ ಸೋಸ್ಕೋಬೋದ್ರಿ.
ಮಮ್ಮಿ ಏನ್ ಮಾಡ್ತಿ?
ನಿಂಗೆ ತಿಲ್ಲಾಕ ಮಾಡ್ತೀನಿ, ನೀ ಅಲ್ಲಿ ಕುಂದ್ರ ತಂಗಿ ಬಲ್ಲಿ. ಇದು ನೋಡ್ರಿ, ಮಿಕ್ಸಿಗೆ ಹಾಕಿ ತೊಗೊಂಡಿನಲ್ರಿ, ಇದನ್ನ ಇವಾಗ ಸೋಸ್ಕೊಂಡ್ಬಿಡಮ್ರಿ.
ತಿನ್ನಕ್ಕದು. ಅವ ಏನ್ ಮಾಡ್ತಿ ತಿನ್ನಕ್ಕ?
ಇದ್ರದ ಹಾಲು ಸಪ್ರೇಟ್ ಮಾಡ್ಕೋಬೇಕ್ರಿ ನಾವು.
ಮಾಡಿ.
ನೋಡ್ರಿ, ಹಿಂಗೆ ಸೋಸ್ಕೋಬೇಕ್ರಿ ಇದು. ಈ ರೀತಿ ಒತ್ತಿಬಿಟ್ಟ ಸೋಸ್ಕೋಬೇಕ್ರಿ. ಇದು ಸಮೇತ ಒಕ್ಕಟ್ಟಂಗಿಲ್ರಿ, ಯಾಕಂದ್ರ ಕೋಕೋನಟ್ ಪೌಡ್ರ್ ತರ್ತೇವಲ್ರಿ ನಾವು ಮಾರ್ಕೆಟ್ಲಿಂದ, ಅದನ್ನೇ ಮಾಡ್ಕೋಬೋದ್ರಿ ಇದು ನಾವು. ಈ ಥರದನು ಇದು ಬಿಸಿಲಿಗೆ ಒಂದು ಸ್ವಲ್ಪ ಒಣಗಿಸಿಟ್ಟೇವು ಅಂತಂದ್ರೆ ಕೋಕೋನಟ್ ಪೌಡ್ರ್ ಆಗ್ತದೆ ನಮಗೆ. ಇದ್ರ ಹಾಲು ಪೂರ್ತಿ ಹಿಂಡ್ಬೇಕ್ರಿ. ಇದು ಎಲ್ಲದನ್ನು ಇದೇ ರೀತಿ ನಾನು ಸೋಸ್ಕೊಂಡ ತೊಗೊಂತೀನಿ ರೀ. ನೀವು ಬೇಕಂದ್ರೆ ಒಂದು ಅರ್ಬಿ ಇರ್ತಾವಲ್ರಿ, ಬಿಳಿ ಅರ್ಬಿಗಳ, ಬಿಳಿ ಅರ್ಬಿ ಒಳಗೆ ಹಾಕಿನೂ ಸೋಸ್ಕೋಬೋದ್ರಿ. ಈ ರೀತಿ ಚನ್ನಿ ಒಳಗೆ ಹಾಕಿನೂ ಸೋಸ್ಕೋಬೋದ್ರಿ. ನಮ್ಗೆ ಯಾವ್ದು ಅನುಕೂಲ ಆಗ್ತದಲ್ರಿ ಅದ್ರೊಳಗೆ ಸೋಸ್ಬೋದ್ರಿ ನಾವು. ನೋಡ್ರಿ, ಈ ರೀತಿ ಒತ್ತಿತ್ನಾಗಿ ಎಷ್ಟು ಬರುತ್ತೋ ಅಷ್ಟು ಸಾಧ್ಯ ಆದಷ್ಟು ಹಿಂಡಿ ತೊಗೋಬೇಕ್ರಿ ಇದು. ಈಗ ನೋಡ್ರಿ, ಹಾಲು ನೋಡ್ರಿ, ಇದು ಕಾಯಿ ಹಾಲ ಇಷ್ಟು ಬಂದು ನೋಡ್ರಿ ಈಗ ಹಾಲ. ಈಗ ಮತ್ತೇನು ಮಾಡೋದು ನೆಕ್ಸ್ಟ್ ಅಂತೇಳಿ ನೋಡಮ್ರಿ. ಇದು ನೋಡ್ರಿ ಕಾರ್ನ್ಫ್ಲೋರ್ ಹಿಟ್ರಿ, ಹಿಟ್ಟಿಂದ ಪ್ಯಾಕೆಟ್ ತೊಗೊಂಡೇನ್ರಿ. ಈ ಕಪ್ಪಿಲಿಂತ ನಾವ ಒಂದು ಕಪ್ಪ ಕಾಯಿ ತೊಗೊಂಡಿವಲ್ರಿ ತೆಂಗಿನಕಾಯಿ. ಈ ಕಪ್ಲಿಂತ ಅರ್ಧ ಕಪ್ಪ ನಾನಲ್ಲಿ ಇದು ಕಾರ್ನ್ಫ್ಲೋರ್ ಹಿಟ್ಟು ಹಾಕೋತೀನಿ ರೀ. ಮಾರ್ಕೆಟ್ ಒಳಗೆ ಈಸಿಯಾಗಿ ಸಿಗ್ತದೆ ರೀ.
ಕಂಬಿಗೆ ಹೋಗ್ಬಾರ್ದಲ್ಲಿ ಕಂಬಿಗೆ ಹೋಗ್ಬಾರ್ದು.
ಹ್ಞೂ ಇದು ತಾ ಹ್ಞೂ ಅದು ತೊಗೊಂಡು ಹೋಗಿ ಮಾಡ್ಕೊಂಡು ಹೋಗು.
ಅದು
ಅದು ನಿನ್ನ ನಿನ್ನ ಗಾಡಿ, ನಿನ್ನ ಜೆ ಸಿ ಬಿ. ಈಗ ನೋಡ್ರಿ, ನಾನು ಈ ಕಪ್ಪಿಲಿಂತ ಅರ್ಧ ಕಪ್ಪ
ಹ್ಮ್.
ಕಾರ್ನ್ಫ್ಲೋರ್ ಹಾಕೋತೀನಿ ರೀ. ನೋಡ್ರಿ, ಇಷ್ಟು ಸಾಕ್ರಿ.
ರೋಡಿಗೆ ಹೋಗ ಇಲ್ಲೇ ಕಲಬುರಗಿ ಅವ ಸುಮ್ಮ.
ಅರ್ಧ ಕಪ್ ಕಾರ್ನ್ಫ್ಲೋರ್ ಹಾಕೊಂಡಿನಲ್ರಿ. ಈಗ ಇದಕ್ಕೆ
ಹ್ಮ್.
ಹಾಲು ರೀ, ಈಗ ನಾವು ತೆಗೆದಿಟ್ಟಿದ್ದೇವಲ್ರಿ ಕಾಯಿ ಹಾಲ, ಇದನ್ನು ಕೂಡ ನಾನಿಲ್ಲಿ ಅರ್ಧ ಕಪ್ ಹಾಕೋತೀನಿ ರೀ. ಒಂದು ಕಪ್ ಕಾಯಿಗೆ ಒಂದು ಕಪ್ ನೀರು ಹಾಕಿ ನಾನು ಇದನ್ನು ಗ್ರೈಂಡ್ ಮಾಡಿ ತೊಗೊಂಡೇನ್ರಿ. ಇಷ್ಟು ಹಾಲು ಬಂದವ್ರಿ. ನಾನಿಲ್ಲಿ ಅರ್ಧ ಕಪ್ಪ ಹಾಲು ಹಾಕೊಂಡ ನಾನಿಲ್ಲಿ ಕಾರ್ನ್ಫ್ಲೋರ್ ಹಿಟ್ಟ ಏನು ಗಂಟು ಇರ್ಲಾರ್ದಂಗೆ ಕಲ್ಸ್ಕೊಂಡ್ಬಿಡ್ಬೇಕ್ರಿ.
ಎಲ್ಲಿಂದ ಹೋಗ್ಬೇಕು?
ಇದು ಯಾವುದೇ ಒಂದೇ ಒಂದು ಗಂಟೆ ಸಮೇತ ಇರಬಾರ್ದ್ರಿ, ಆ ರೀತಿ ಕಲ್ಸ್ಕೋಬೇಕ್ರಿ ಇದನ್ನು.
ಇಲ್ಲೇ ಕಟ್ಟಿ ಬಲ್ಲಿ ಯಾವ.
ನೋಡ್ರಿ ನಾನು ಈಗ ಕಲ್ಸ್ಕೊಳತ್ತೀನಲ್ರಿ, ಸೇಮ ಇದೇ ರೀತಿ ಒಂದು ಗಂಟೆ ಸಮೇತ ಇರಬಾರ್ದ್ರಿ, ಆ ರೀತಿ ಕಲ್ಸ್ಕೊಳತ್ತೀನಿ ನೋಡ್ರಿ. ನೋಡ್ರಿ ಇವಾಗ ಕಲ್ಸ್ಕೊಂಡಿದ್ದೀನಿ ರೀ. ಈಗ ಮತ್ತೇನು ಮಾಡೋದು ಅಂಥೇಳಿ ನೋಡಮ್ರಿ. ಇವಾಗ ಇದ್ರೊಳಗಂತೂ ಏನು ಗಂಟಿಲ್ರಿ, ಅಷ್ಟು ಚಂದ ಹದವಾಗಿ ಕಲ್ಸ್ಕೊಂಡಿ ನೋಡ್ರಿ ನಾನು.
ಈಗ ನೋಡ್ರಿ, ಈಗ ಕಾಯಿ ಹಾಲು ಮಾಡಿ ಇಟ್ಕೊಂಡಿವಲ್ರಿ. ಈಗ ಸದಾ ಹಲ್ವಾ ಯಾವ ರೀತಿ ಮಾಡೋದು, ಹಲ್ವಾ ಟೇಸ್ಟ್ ಹೆಂಗಿರ್ತದೆ ಅಂತಲೂ ನೋಡ್ರಿ. ಅಂದ್ರೆ ಹಲ್ವಾ ನಾವು ಮಾಡೋರ್ ಇದ್ರ ಮೇಲೆ ಟೇಸ್ಟ್ ಹೆಂಗೆ ಬರ್ತದೆ ಅಂತ ಹೇಳೋಕ್ಕಾಗ್ತದೆ. ಯಾಕಂದ್ರೆ ನಾವು ಎಷ್ಟು ಸಾವಕಾಸ್ಲಿಂತ ಸಮಾಧಾನಲಿಂತ ಮಾಡ್ತೇವಲ್ರಿ ಹಲ್ವಾ, ಅಷ್ಟ ಚಂದ ಹೊತ್ನಾಗೆ ಅಷ್ಟ ಸೂಪರ್ ಹೊತ್ನಾಗ ಬರ್ತದೆ ರೀ ಹಲ್ವಾ. ಆದ್ರೆ ಮಾಡುವಾಗ ಅಡದುಡಿ ಮಾಡಕ್ಕೆ ಹೋಗ್ಬಾರ್ದ್ರಿ. ಒಂದು ಸ್ವಲ್ಪ ಹೊತ್ತು ಟೈಮ್ ತೊಗೊಂಡ್ರು ಪರವಾಗಿಲ್ಲ, ನಿಧಾನಕ್ಕೆ ಮಾಡಿರಿ, ಆದ್ರೆ ಪರ್ಫೆಕ್ಟಾಗಿ ಬರ್ತದೆ ರೀ ಹಲ್ವಾ. ಯಾವುದೇ ರೀತಿಗೆ ಅಂದ್ರೆ ಕೆಡ್ತದನ್ನೋ ಭಯನೇ ಪಡ್ಲಕ್ಕೆ ಹೋಗ್ಬೇಡ್ರಿ, ಅಷ್ಟು ಚಂದ ಬರ್ತದೆ ರೀ. ಒಂದು ಸರ್ತಿ ನೀವು ನಾನು ಮಾಡೋ ರೀತಿ ಹಲ್ವಾ ಮಾಡಿದ್ರಿ ಅಂತಂದ್ರೆ ಮನೆಯವರೆಲ್ಲ ಮತ್ತೆ ಮತ್ತೆ ಅದೇ ರೀತಿ ಹಲ್ವಾನೇ ಮಾಡ್ರಿ ಅಂತ ಕೇಳ್ತಾರೆ. ಪ್ರತಿಯೊಂದು ಸರ್ತಿ ಹಬ್ಬಕ್ಕೆ ಸಮೇತನೂ ಅದನ್ನು ಮಾಡಿಸ್ತಾರೆ, ಅಷ್ಟು ಚಂದ ಬರ್ತದೆ ರೀ.
ಈಗ ನೋಡ್ರಿ ನನ್ನ ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಟೀನಿ ರೀ. ಈ ಕಡಾಯಿಗೆ ನೋಡ್ರಿ ನಾನು ಇವಾಗ ಈಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಾಯಿ ಹಾಲು ಅವಲ್ರಿ, ಇವನ್ನ ಹಾಕೊಂಡ್ಬಿಡ್ತೀನಿ ರೀ. ತೆಂಗಿನಕಾಯಿ ಹಾಲು ರೀ. ನೋಡ್ರಿ ಕೈ ಮಾತ್ರ ಬಿಡಬಾರ್ದ್ರಿ ಇದಕ್ಕೆ, ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕ್ರಿ. ಈಗ ಸಕ್ರೆ ರೀ, ಇದು ಅರ್ಧ ಕಪ್ ಸಕ್ಕರೆ ಹಾಕೊಳತ್ತೀನಿ. ಯಾಕಂದ್ರೆ ನಾನು ಅರ್ಧ ಕಪ್ ಕಾರ್ನ್ಫ್ಲೋರ್ ತೊಗೊಂಡಿಲ್ರಿ, ಅರ್ಧ ಕಪ್ಪ ಸಕ್ಕರೆ ಹಾಕೊಂಡು. ಈಗ ನೋಡ್ರಿ ಇದು ಕೈ ಬಿಡ್ಲಾರ್ದಂಗೆ ತಿರುಕೊಂತ ಇದನ್ನ ಈ ಸಕ್ರೆ ಏನದಲ್ರಿ, ಈ ಸಕ್ಕರೆ ಎಲ್ಲ ಕರ್ಗಿಸ್ಕೊಂಡ ತಗೋಬೇಕ್ರಿ. ಗ್ಯಾಸ್ ಮಾತ್ರ ಮೀಡಿಯಮ್ ಫ್ಲೇಮ್ನಾಗ ಇಡ್ಬೇಕ್ರಿ, ಯಾಕಂದ್ರೆ ಫುಲ್ ಇಟ್ಟೇವಂತಂದ್ರೆ ಮತ್ತೆ ಇದು ಆತವ್ರಿ, ಹಾಲು ಹೊತ್ತವ್ರಿ. ಅದಕ್ಕೆ ನಾವು ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಕೊಂಡ ಈ ಸಕ್ಕರೆ ಕರಗಿಸ್ಕೊಂಡ ಒಂದು ಕುದಿ ಬರೋ ಹಂಗೆ ಕುದಿಸ್ಕೋಬೇಕ್ರಿ. ಇವು ಹಾಲು ಒಂದು ಕುದಿ ಬರ್ಬೇಕ್ರಿ ಅಷ್ಟೇ. ಸಕ್ಕರೆ ಕರಗಿಬಿಟ್ಟು ಒಂದು ಕುದಿ ಬರ್ಬೇಕ್ರಿ. ನೋಡ್ರಿ ಈ ರೀತಿ ತಿರ್ಗಿಸ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ಚಂದ ರೀ, ಭಾಳ ಮಸ್ತ್ನಾಗ ಆಗ್ತದೆ ಈ ರೀತಿ ಹಲ್ವಾ. ನೀವು ಮನೆ ಒಳಗೆ ಒಂದು ತೆಂಗಿನಕಾಯಿ ಇದ್ರ ಸಾಕ್ರಿ, ಮಾಡ್ಕೋಬೋದು. ಒಂದು ತೆಂಗಿನಕಾಯಿಲಿಂತ ಈ ಹಲ್ವಾ ಮಾಡ್ಕೋಬೋದು. ಮಕ್ಳಿಗೂ ಕೂಡ ಇಷ್ಟಪಡ್ತಾರೆ. ಯಾಕಂದ್ರೆ ದಿನ ಒಂದೊಂದು ಥರದ ಸ್ವೀಟ್ ಆಗಲಿ, ಅದು ಏನು ಖಾರದ್ದಾಗಲಿ, ಯಾವುದೇ ರೆಸಿಪಿ ಮಾಡಿದ್ರು ನಾವು ಏನಾದರೂ ಒಂದು ಹೊಸ್ದಾಗಿ ಟ್ರೈ ಮಾಡಿದಾಗ ಮಕ್ಕಳ್ನ್ಯಾಗ ಮಕ್ಳಿಗಾಗಿರ್ಬೋದು, ದೊಡ್ಡೋರ್ಗಾಗಿರ್ಬೋದು, ಎಲ್ಲರಿಗೂ ಇಷ್ಟ ಆಗ್ತದಲ್ರಿ. ಹಾಗಾಗಿ ಯಾವುದಾದ್ರೂ ಒಂದೊಂದು ಹೊಸ ಹೊಸದ ಅಡ್ಗೆಗಳ ಕಲಿತಾನೆ ಇರ್ಬೇಕ್ರಿ. ಅಡ್ಗೆಗಳ ಒಳಗಂತಂದ್ರೆ ಎಷ್ಟು ಕಲ್ತ್ರು ಕಡಿಮೆನೇ ಅಂತಾನೆ ಹೇಳ್ಬೋದ್ರಿ. ಒಂದೊಂದು ಹೊಸ ಹೊಸ ಅಡ್ಗೆ ಟ್ರೈ ಮಾಡಿದ್ರೆ ಮನ್ಯಾಗಿರೋರಿಗೆ ಎಲ್ಲರಿಗೂ ಭಾಳ ಖುಷಿ ಆಗ್ತದ್ರಿ. ನೋಡ್ರಿ ಇವಾಗ ಒಂದು ಕುದಿ ಬಂತ್ರಿ. ಗ್ಯಾಸ್ ಫ್ಲೇಮ ಗ್ಯಾಸ್ ಫ್ಲೇಮ್ ಎಲ್ಲಕ್ಕೇನ್ರಿ ಬಂದ ಮಾಡಿಬಿಡ್ತೀನಿ ರೀ ನಾನು. ಯಾಕಂದ್ರೆ ಇದು ತಿರುಗಬೇಕಂತಂದ್ರೆ ಒಂದು ಸ್ವಲ್ಪ ಕಷ್ಟ ರೀ. ಕಾರ್ನ್ಫ್ಲವರ್ ನೋಡ್ರಿ ಈ ರೀತಿ ನಾನು ಹಾಲಿನೊಳಗೆ ಕಲ್ಸ್ಕೊಂಡು ಇಟ್ಕೊಂಡ್ನಲ್ರಿ. ಈ ಕಾರ್ನ್ಫ್ಲವರ್ ಹಿಟ್ಟನ್ನ ಹಾಕೊಂತ ಇವಾಗ ಸಣ್ಣ ಹೊತ್ನಾಗ ಹಾಕೊಂತ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಇಲ್ಲಿಕಪ್ಪ ಅಂತಂದ್ರೆ ಗಂಟಾಗ್ಬಿಡ್ತದ್ರಿ ಇದು. ಅದಕ್ಕೆ ನೋಡ್ರಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಈಗ ಈಗ ಗ್ಯಾಸ್ ಹಚ್ಚಂದ್ರಿ. ಈಗ ಹಾಕುವಾಗ ಯಾಕಂದ್ರೆ ಮತ್ತೆ ಒಮ್ಮೆಲೆ ಗಂಟಾಗಿ ಬಿಡಂಗದ ಅಂತ ಹೇಳಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನಿಲ್ಲಿ ಈಗ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಏನು ಗಂಟಿಲ್ರಿ, ಯಾವುದೇ ರೀತಿ ಗಂಟಿಲ್ರಿ, ಒಂದೇ ಒಂದು ಗಂಟೆ ಸಮೇತ ಇಲ್ರಿ ಇದ್ರೊಳಗೆ. ಈಗ ಗ್ಯಾಸ್ ಹಚ್ಚಂಬ್ರಿ.
ಗ್ಯಾಸ್ ಫ್ಲೇಮ್ ಮಾತ್ರ ಮೀಡಿಯಮ್ದಾಗ ಇಲ್ರಿ. ಮಾಡ್ಲಿಕತ್ತೀನಿ ಸಮ್ಮು. ಇದಕ್ಕೆ ಜಾಸ್ತಿ ಏನು ಸಾಮಾನ್ಯ ಹಾಕೋದು ಬೇಕಾಗಿಲ್ಲ, ಏನಿಲ್ಲ ಅಂದ್ರೆ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಆದರೂ ಅದು ಇದು ಏನು ಹಾಕೋದು ಬೇಕಾಗಿಲ್ಲ ರೀ. ಇದಕ್ಕೆ ಸಿಂಪಲಾಗಿ ಮಾಡ್ಕೋಬೋದ್ರಿ. ಆದ್ರೆ ಈಗ ಮಾತ್ರ ಕೈ ಬಿಡಕ್ಕೆ ಹೋಗ್ಬಾರ್ದ್ರಿ, ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಡ್ಬೇಕ್ರಿ. ಇಲ್ದ್ರ ಇದು ಹಲ್ವಾ ಏನಾಗ್ಬಿಡ್ತದ್ರಿ, ಗಂಟಾಗ್ಬಿಡ್ತದ್ರಿ. ನೋಡ್ರಿ, ನಾನಂತೂ ಏನು ಕೈ ಬಿಡಂಗಿಲ್ಲ ರೀ ಇದಕ್ಕೆ.
ನಮ್ಮ ಮನೆ ಹೊರಗೆ ಆಗಲ್ಲ.
ಈಗ ತಿರುವಂಬ್ರಿ ಇದಕ್ಕೆ ನಿಧಾನಕ್ಕೆ.
ಆಗಲ್ಲ ಅವೆಲ್ಲ, ನೀ ಮಾಡು ನಾ ಮಾಡು ಅಂತ.
ನೋಡ್ರಿ, ಈಗ
ಸುಮ್ಮ
ಗಟ್ಟಿ ಆಲಕತ್ ನೋಡ್ರಿ. ಇದು ಒಂದು ಸ್ವಲ್ಪ ಸ್ವಲ್ಪ ಸಮಯ ಹೋದಂಗೆ ಇದು ಗಟ್ಟಿ ಹಾಕೊಂತನ ಬರ್ತದ್ರಿ. ಇದು ಐದು ಹಲ್ವಾ ಮಾಡೋದ ಏನು ತಡ ಇಲ್ರಿ. ಒಂದು ನಾಲ್ಕೈದು ನಿಮಿಷದೊಳಗೆ ಗಟ್ಟಿಯಾಗಿ ಬಿಡ್ತದೆ ರೀ. ಒಂದು ಹತ್ತು ನಿಮಿಷದೊಳಗೆ ಈ ಹಲ್ವಾನ ಮಾಡ್ಕೋಬೋದ್ರಿ. ಯಾರೇ ಮನೆಗೆ ಬೀಗರು ಬಂದಾಗ ಮನ್ಯಾಗ ತೆಂಗಿನಕಾಯಿ ಇತ್ತಪ್ಪ ಅಂತಂದ್ರೆ ಬಡ ಬಡ ಅಂತ ಒಂದು ತೆಂಗಿನಕಾಯಿ ತೊಗೊಂಡು ಒಡೆದು ಬಿಟ್ಟ ಕಾರ್ನ್ಫ್ಲೋರ್ ಹಿಟ್ಟು ಇತ್ತಪ್ಪ ಅಂತಂದ್ರೆ ಮಾಡ್ಕೊಂಬಿಡ್ರಿ, ಭಾಳ ಈಸಿ ಆಗಿಬಿಡ್ತದೆ ರೀ. ನೋಡ್ರಿ ಈಗ ಈಗ ನೋಡ್ರಿ
ಆ ಸಮಯ ಪೂಜಾರಿ.
ಈ ರೀತಿ ನೋಡ್ರಿ. ಈಗ ತಿರ್ಕೊಂತ ತಿರ್ಕೊಂತ ಗಟ್ಟಿಗಾದ್ರಿ ಒಂದು ಒಳ್ಳೆ ಶೈನಿಂಗ್ ಬರ್ಲಾಕ ಇದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಒಂದು ಸ್ವಲ್ಪ ರೀ, ನೀವು ಬೇಕಂದ್ರೆ ತುಪ್ಪ ಇಷ್ಟ ಇರೋರು ತುಪ್ಪನೂ ಹಾಕೋಬೋದ್ರಿ. ನೋಡ್ರಿ, ಒಂದು ಚಿಟಿಕೆ ಆಗುವಷ್ಟ ನಾನಿಲ್ಲಿ ಅಡುಗೆ ಬಳಸೋ ಎಣ್ಣೆ ಹಾಕ್ಕೊಂಡೀನಿ ರೀ ನಾನು. ಎಣ್ಣೆ ಹಾಕೋದ್ರಿಂದ ಒಂದು ಒಳ್ಳೆ ಶೈನಿಂಗ್ ಬರ್ತದಂತೇಳಿ ಅಷ್ಟೇ ರೀ. ನೋಡ್ರಿ ಇವಾಗ ಹೆಂಗೆ ಶೈನಿಂಗ್ ಬಂತ್ರಿ ಎಣ್ಣೆ ಹಾಕಿದ ಸರಿಯಾಕ. ಈ ಎಣ್ಣೆ ಎಲ್ಲ ಕಡೆಗೂ ಮಿಕ್ಸ್ ಮಾಡೋ ಆಗೋ ಹಂಗೆ ತಿರುಗಿಬಿಟ್ಟ ಇದನ್ನು ಒಂದು ಪ್ಲೇಟಿಗೆ ಹಾಕೊಂಡ್ಬಿಟ್ಟು ಅಂದ್ರೆ ರೆಡಿ ರೀ. ಈಗ ಹಲ್ವಾ ಹಲ್ವಾ ರೆಡಿ ಮಾಡ್ಕೊಳ್ಳೋದು ಏನು ತಡ ಇಲ್ರಿ, ಇದು ಅಷ್ಟು ಜಲ್ದಿ ಆಗ್ಬಿಡ್ತದೆ ರೀ ಇದು. ಆದ್ರೆ ನಾವು ಕೈ ಮಾತ್ರ ಈ ರೀತಿ ಬಿಡ್ಲಾರ್ದಂಗೆ ತಿರುಕೊಂತಾನೆ ಇರ್ಬೇಕ್ರಿ ಇದು. ನೋಡ್ರಿ ಇದ್ರದ್ದು ಹದ ನೋಡ್ರಿ ಯಾವ ರೀತಿ ಅದಂತ ನೋಡ್ರಿ. ಈ ರೀತಿ ಹಾಕಿದ್ರೆ ಈ ರೀತಿ ರಿಬ್ಬನ್ ಥರ ಬೀಳ್ಬೇಕ್ರಿ ಇದು. ನೋಡ್ರಿ ಕರೆಕ್ಟ್ ಆಗ್ಯದ್ರಿ ಈಗ ಇದು, ನೋಡ್ತಿದ್ರಲ್ಲ. ಈಗ ಇದನ್ನ ನಾನು ಒಂದು ಪ್ಲೇಟ್ ಏನು ಮಾಡೀನಿ, ಎಣ್ಣೆ ಹಚ್ಬಿಟ್ಟು ಇಟ್ಕೊಂಡೀನಿ ಈಗ ಒಂದು ಪ್ಲೇಟ್. ಆ ಪ್ಲೇಟಿಗೆ ಇದನ್ನ ಪಟ್ ಅಂತೇಳಿ ಹಾಕೊಂಡ್ಬಿಡ್ಬೇಕ್ರಿ ಈಗ, ಯಾಕಂದ್ರೆ ಭಾಳ ಜಲ್ದಿ ಗಟ್ಟಿಯಾಗಿ ಬಿಡ್ತದೆ ಇದು. ನೋಡ್ರಿ ಈ ಪ್ಲೇಟಿಗೆ ಎಣ್ಣೆ ಹಚ್ಚಿಟ್ಕೊಂಡೀನಿ ನಾನು. ಈಗ ಬಡ ಬಡ ಅಂಥೇಳಿ ಹಾಕೊಂಡ್ಬಿಡಮ್ರಿ ಈಗ ಇದಕ್ಕೆ ಈ ಹಲ್ವಾನೆಲ್ಲ. ಇದಕ್ಕೆ ಯಾವುದೇ ಫುಡ್ ಕಲರ್ ಯೂಸ್ ಮಾಡೋದು ಬೇಡ, ಏನು ಬೇಡ್ರಿ. ಅಷ್ಟು ಚಂದ ಅಷ್ಟು ಸರಳವಾಗಿ ಬರ್ತದೆ ಇದು. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಟ್ಯಾಪ್ ಮಾಡಿ ಇಡಮ್ರಿ ಇದಕ್ಕೆ.
ಈಗ ಇದಕ್ಕೆ ತಣ್ಣಗೆ ಹಾಕ್ ಬಿಡಮ್ರಿ. ಒಂದು ಸ್ವಲ್ಪ ಗಾಳಿಗೆ ತಣ್ಣಗೈತೆ ಅಂತಂದ್ರೆ ಕಟ್ ಮಾಡಿ ತೋರಿಸ್ತೀನಿ ರೀ, ಇದು ಎಷ್ಟು ಮಸ್ತನಾಗಿ ಬಂದದ ಹಲ್ವಾ ಅಂತ ಹೇಳ್ರಿ. ಇಲ್ಲಿ ನೋಡ್ರಿ ಹಲ್ವಾ ತಣ್ಣಗಾಗ್ಯದ್ರಿ ಇವಾಗ. ಈಗ ಇದನ್ನ ಏನು ಮಾಡ್ಬೇಕಂತಂದ್ರಿ ಒಂದು ಪ್ಲೇಟಿಗೆ ಹಾಕೋಬೇಕ್ರಿ ಇದು.
ಓದ್ತೀನಿ ನಾದಾಗೆ ಓದ್ತೀನಿ ನಾದಾಗೆ ಓದ್ತಾನೆ.
ನೋಡ್ರಿ ಈಗ ಫುಲ್ ಗ ಹ್ಞೂ ನಾ ಏನ ಕಟ್ ಮಾಡ್ತೀನಿ ಅಂದ್ರೆ ಕಟ್ ಮಾಡಿ ಕೊಡ್ತೀನಿ ಸಮ್ಮುನಿಗ. ಹ್ಞೂ ನೀ ಆ ಕಡೆ ಸರಿ. ಈಗ ಇದು ನೋಡ್ರಿ ಕೈಗಂತೂ ಏನು ಅಂಟ್ಕೊಳ್ಳಲ್ಲ ಏನಿಲ್ರಿ ಒಂದು ಸ್ವಲ್ಪನೂ ನೋಡ್ರಿ. ಈಗಿದು ಈ ರೀತಿ ಹಿಡ್ದ ಒಂದು ಸ್ವಲ್ಪ ಹಿಂಗೆ ಬಳದ್ರ ಸಾಕ್ರಿ. ಈಗ ನೋಡ್ರಿ ಹಲ್ವಾಕ ಡೆಕೋರೇಷನ್ ಮಾಡಕ್ಕೆ ನೋಡ್ರಿ ನಾನಿಲ್ಲಿ ಒಂದ ಎಲೆ ಇಡಕತ್ತೀನಿ ರೀ. ಇದು ಸದಾಬಹಾರ್ ಎಲಿ ರೀ ಇದು.
ಚಂಡಿ
ಇದು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಳಮ್ರಿ.
ಮಮ್ಮ ನಾನು ಹಾಕಿದ್ದೀನಿ.
ಈ ರೀತಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ ರೀ.
ಇತ್ತ ಬರ್ತಾರೆ
ನಮ್ಮ ಸಾಮೂನಂತ ಮಕ್ಕಳು.
ನಾ ಚಮ್ಮ ಹತ್ತ ಹೋಗ್ತೀನಿ.
ಹಿಂಗೆ ಸರಿ ಆತ ಸರಿಯಪ್ಪ ಸಮ. ಈಗ ನೋಡ್ರಿ ನಾನಿಲ್ಲಿ ಹಲ್ವಾ ಕಟ್ ಮಾಡಕತ್ತೀನಿ ನೋಡ್ರಿ. ಹಲ್ವಾ ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದದ ಅಂಥೇಳಿ ನೋಡ್ರಿ. ಈಗ ನಾವು ಕಟ್ ಮಾಡ್ಲಕತ್ತೀವಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗಿದು ಎಷ್ಟು ಮಸ್ತ್ನೇ ಬಂದಂತ. ಒಂದು ಸ್ವಲ್ಪ ಸಮೇತ ಚಾಕುಗೂ ಅಂಟ್ಕೊಳಂಗಿಲ್ಲ, ಏನಿಲ್ಲ, ಅಷ್ಟು ಚಂದ ಬಂದ್ರಿ ನೋಡ್ರಿ. ಸ್ವೀಟ್ ನೋಡ್ರಿ ಎಷ್ಟು ಚಂದ ಅದ ಅಂಥೇಳಿ ನೋಡ್ರಿ. ಯಾವ ರೀತಿ ಮಾಡಿದ್ರು ಒಂದು ಸ್ವಲ್ಪನೂ ಮುರಿಯಂಗಿಲ್ಲ. ನೋಡಿದ್ರೆ ಹಾಗೆ ನೆದ್ರೆ ಆಗ್ಬಿಡ್ಬೇಕ್ರಿ, ಆ ರೀತಿ ಆಗ್ಬಿಟ್ಟದ್ರಿ ಹಲ್ವಾ ಅಂತೂ ಅಷ್ಟು ಸೂಪರಾಗಿ ಬಂದ. ಟೇಸ್ಟು ಕೂಡ ಅಷ್ಟೇ ರೀ, ಮಸ್ತ್ನೇ ಬಂದ. ನೀವು ಕೂಡ ಈ ರೀತಿ ಒಮ್ಮೆ ಹಲ್ವಾನ ಟ್ರೈ ಮಾಡಿರಿ.
ಸಮು ಸ್ವೀಟ್ ಹೆಂಗಾಗ್ಯದ?
ಸೂಪರ್.
ಸೂಪರ್ ಆಗ್ಯದ. ನಮ್ಮ ಸಮು ತಿನ್ಲಿಕತ್ತ ನೋಡ್ರಿ ಇವಾಗ ಸ್ವೀಟ ಸೂಪರ್ ಆಗ್ಯದ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಚಂದ ಆಗ್ಯದ್ರಿ, ಟೇಸ್ಟ್ ಅಂತೂ ಹೇಳಂಗಿಲ್ಲ, ಅಷ್ಟು ಸೂಪರ್ ಆಗಿ ಬಂದದ್ರಿ.
ಈಗ ನೋಡ್ರಿ ಹಾಲು ಕರಿಬೇಕು. ಈಗ ಹಾಲು ಕುಡಿಯಕ್ಕೆ ಬಿಟ್ಟೀನಿ ರೀ ಕರಿಗೆ. ಈಗ ಹಾಲು ಕುಡಿಕತ್ತದ್ರಿ. ಈಗ ಕರ ಹಾಲು ಕುಡ್ಲಿಕತ್ತು ಭಾಳ ತನಕನೇ ಆಯ್ತು ರೀ. ಈಗ ಇದಕ್ಕೆ ಕಟ್ತೀನಿ ರೀ, ಮತ್ತೆ ಆಮೇಲೆ ಕುಡಿಲಾಕ ಬಿಡ್ತೀನಿ ರೀ. ನಾನು ಒಂದು ಸ್ವಲ್ಪ ಹಾಲು ಹಿಂಡ್ಬಿಟ್ಟು ಮತ್ತೆ ಕುಡಿಲಿಕ್ಕೆ ಬಿಡ್ತೀನಿ ರೀ. ಈಗ ಇದಕ್ಕೆ ಕಟ್ಟಿ ಹಾಕ್ತೀನಿ ರೀ. ಬಾ. ಹಾ ಈಗ ನೋಡ್ರಿ ಮೊದ್ಲ ಸ್ವಚ್ಛತೆ ತೊಳೆದೀನಿ ರೀ. ಈಗ ಹಾಲು ಕಟ್ತೀನಿ. ಓಪ ಹೌದು. ಹಾಂ ಈಗ ಟೈಮ ಆರೂವರೆ ಎಲ್ಲ ಬಂದ್ರಿ. ಈಗ ನಾನು ಹಾಲು ಕರೆಷ್ಟೊತ್ತಿಗೆ ಆರೂವರೆನೇ ಆತ್ರಿ. ಆರಾಗ ಹದಿನೈದು ನಿಮಿಷ ಆಗ್ಯದ್ರಿ. ಈಗ ಈಗ ಹಾಲು ಕರ್ಲತ್ತೀನಿ ನಾನು. ಯಾಕಂದ್ರೆ ಮತ್ತೆ ಕತ್ಲಾಗ ದಾಮಿಗಳು ಭಾಳ ಆತಾವ್ರಿ ಇಲ್ಲಿ, ಮತ್ತು ಅದ್ರಾಗ ಲೈಟ್ ಬೇರೆ ಇರಂಗಿಲ್ಲ. ಅವಾಗೆಲ್ಲ ಕತ್ಲಾಗ ಎಲ್ಲಿ ಹಾಲು ಹಿಂಡೋದು ಅಂತೇಳಿ ಈಗ ಹಿಂಡ್ಲಕತ್ತೀನಿ ನಾನು ಹಾಲು. ಹಾಂ
ಅವ ಬರ್ತೀನಿ ಅವ ಜಲ್ದಿ ಅಲ್ಲಿದ್ದು.
ಹಾ, ಜಲ್ದಿ ಹಾಲು ಹಿಂಡ್ತೀನಿ ರೀ.
ಹ್ಞೂ.
ಹಾಲು ಹಿಂಡದೈತ್ರಿ. ಇದಕ್ಕ ಕುಡ್ಲಾಕ ಬಿಡ್ತೀನಿ ರೀ. ಇದ ಕುಡಿತೀವ್ರಿ ಒಂದ್ ತಾಸು. ಈಗ ಅದು ಕುಡಿಲ್ರಿ ಹಾಲ ತೊಗೊಂಡ್ ಹೋಗ್ತೀನಿ ರೀ ಮನ್ಯಾಗ.